मिनट कॉल करता हूँ, एक मिनट, एक मिनट कॉल करता हूँ।
ಬೆಂಗಳೂರವರ?
ಹಾಂ, ಬೆಂಗಳೂರು, ಮೈಸೂರು.
ಕುರ್ಸಿ ಬೇಕು.
ತುಂಬ ಜಾಗ ಚೆನ್ನಾಗಿದೆ, ಪವಿತ್ರವಾಗಿದೆ. ನಾವು ಆ್ಯಕ್ಚುಲಿ ಇಲ್ಲಿ ಬದಾಮಿಗೆ ಬಂದ್ವಿ, ಸಾಹೇಬ್ರದ್ದು ನಮ್ಮ ಮನೆಯವ್ರು ಕಾಂಟ್ಯಾಕ್ಟ್ ಮಾಡಿದ್ರು. ಬಟ್ ನಮಗಿದು ಐಡಿಯಾನೇ ಇರಲಿಲ್ಲ ಈ ಥರ ಒಂದು ಪರಿಸರ ಸಿಗುತ್ತೆ ಅಂತ ನಮಗೆ. ಬಟ್ ತುಂಬ ಹೋಗ್ಲಿಕ್ಕೆ ಮನಸ್ಸಿಲ್ಲ ಈಗ, ಅಷ್ಟರ ಮಟ್ಟಿಗೆ ಚೆನ್ನಾಗಿದೆ.
ಓಹೋ.
ಕೆಲವು ಔಷಧಿಗಳನ್ನ ತೊಗೊಂಡ್ವಿ ಅವ್ರ ಹತ್ರ. ನಮ್ಮ ಮಗಳಿಗೆ, ನಮ್ಮ ತಾಯಿಯವ್ರಿಗೆ ಸ್ವಲ್ಪ ಬೆನ್ನು ನೋವೆಲ್ಲ ಇತ್ತು.
ಹಾಂ ಹಾಂ.
ಅದೇ ಹೇಳ್ತಾ ಇದ್ರು, ಎಲ್ಲ ಕಂಪ್ಲೀಟಾಗಿ ಹೇಳಿದ್ರು.
ಅಮ್ಮ ಅಮ್ಮನ
ನಮ್ಮ ತಾಯಿಯವರು ಇವ್ರು ನನ್ನ ತಮ್ಮ, ಒಂದೇ ಕುಟುಂಬದವರು.
ಹಾಂ, ನಮ್ಮ ತಾಯಿ.
ನನ್ನ ತಮ್ಮ ಇವರು, ನಾನು ದೊಡ್ಡವನು. ನಮ್ಮ ಮನೆಯವರವರು.
ನೀವೇನು ಮಾಡ್ತೀರಾ?
ನಾನು ತೆಗೆದೆ ನಿಮ್ಮನ್ನ ಭೇಟಿಯಾಗಿ, ನಿಮ್ಮ ಎಸ್ಪೆಷಲಿ ಈ ಪರಿಸರ ನೋಡ್ಬಿಟ್ಟು ಫಿದಾ ಆಗ್ಬಿಟ್ಟಿದ್ದೀವಿ ನಾವು ಪೂರ್ತಿ. ಇಲ್ಲಿ ಹೋಗ್ಲಿಕ್ಕೆ ಮನಸ್ಸಿಲ್ಲ.
ನೀವು ಒಂದು 2-3 ಡೇಸ್ ಇಲ್ಲಿ ಸುಮ್ಮನೆ ಈಗ ಟೂರ್ ಸುಮ್ಮನೆ ಬಂದಿದ್ದೀರಿ, ಹೌದಾ?
ಹೌದು ಹೌದು
ಇಲ್ಲಿ ಒಂದು ಅದ್ಭುತವಾದ ಯೋಗಿಕ್ ನಾಲೆಜ್ ತೊಗೊಳಕ್ಕೆ ಬನ್ನಿ. ಇದು 2 to 3 days ನಿಮಗೆ ಯೋಗದ ನಿಜವಾದ ಅನುಭವ ನಿಮಗೆ ಗೊತ್ತಾಗುತ್ತೆ. ನೀವು IT ಫೀಲ್ಡ್ನಾಗ ಇದ್ದೀರಲ್ಲ, ಸಾಫ್ಟ್ವೇರ್ ಹಾರ್ಡ್ವೇರ್ ಬಗ್ಗೆ ಗೊತ್ತದ, ಹೌದಾ? ಈ ಬಾಡಿ ಅನ್ನೋದೇ ಹಾರ್ಡ್ವೇರ್, ಮೈಂಡ್ ಸಾಫ್ಟ್ವೇರ್, ಹೌದಾ?
ಹೌದು ಹೌದು
ಹಾಗೆ ಭಗವದ್ಗೀತಾ ಸಾಫ್ಟ್ವೇರ್, ಪತಂಜಲಿ ಯೋಗ ಸೂತ್ರ ಹಾರ್ಡ್ವೇರ್, ಎರಡೂ ಮಿಕ್ಸ್ ಮಾಡಿಬಿಟ್ರೆ ಮಾತ್ರ ಏನೂ ಕಲಿಬೇಕಾಗಿಲ್ಲ.
ಹೌದು
ಎರಡು ಕಲಿತ್ರೆ ಮುಗೀತು. ನಾವು ಭಗವದ್ಗೀತೆ ಜೀವನದ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸ್ತದೆ, ನಿಮಗೆ ಇದನ್ನು ಕೊಡ್ತದೆ, ಸೊಲ್ಯೂಷನ್, ಪರಿಹಾರ ಕೊಡ್ತದೆ ಪ್ರತಿಯೊಂದು ಸಮಸ್ಯೆ. ಅದ್ಭುತ ಅದು, ನಿಮ್ಗೆ ಗೊತ್ತಿಲ್ಲ. ಬಟ್ ಯೋಗ ಸೂತ್ರಗಳೇನಿದಾವಲ್ಲ, ಪ್ರಾಕ್ಟಿಕಲ್ ಮತ್ತು ಥಿಯರಟಿಕಲ್ ನಾಲೆಜ್ ಏನದಲ್ಲ, ಅದ್ಭುತ ಅದು. ಜೀವನದೊಳಗೆ ಏನಾದರೂ ಸಾಧಿಸ್ಬೇಕಾಗಿದ್ದರೆ ಅದರ ಮೂಲಕವೇ ಸಾಧಿಸ್ಬೇಕು. There is no tension. ಯಾಕಂದರೆ ನೀವು ಎಂಥವರಲ್ಲಿ ರೊಕ್ಕ ಇರಲಿ, ರೊಕ್ಕ ಇರದೇ ಇರಲಿ, ಮದುವೆ ಆಗಲಿ ಮದುವೆ ಆಗದವರೇ ಇರಲಿ, ಯಾರಿಗೂ ಸುಖ ಇಲ್ಲ ಅಂತ. ಕೆಲವು ಜನಕ್ಕೆ ಮದುವೆ ಆಗಿಲ್ಲ ಅಂತ ಸುಖ ಇಲ್ಲ, ಕೆಲವು ಮಂದಿಗೆ ಮದುವೆ ಆಗಿದ್ದಕ್ಕೆ ಸುಖ ಇಲ್ಲ.
ಹೌದು ಹೌದು, ಅದು ಹಂಗೆ ಅದು.
ಹೌದು ಹೌದು
ಆ್ಯಕ್ಚುಲಿ ಇವತ್ತು ಸ್ಯಾಟಿಸ್ಫೈಡ್ ಮ್ಯಾರಿಡ್ ಲೈಫೇ ಇಲ್ಲ ಜನರಿಗೆ.
ಹ್ಞೂ
ಏನನ್ನು ಭಾಳ ನಿರೀಕ್ಷೆ ಇಟ್ಕೊಂಡು ಮದುವೆ ಆಕಾರ, ಬಟ್ ಇವ್ರಿಗೆ ನಿರೀಕ್ಷೆ ತಕ್ಕಂತೆಯೇ ಇರುವುದಿಲ್ಲ. ಭ್ರಮ ನಿರಸನ ಆಗ್ತದೆ, ಭ್ರಮ ನಿರಸನ ಆಗ್ತದೆ.
ಹ್ಞೂ
ಯಾಕಂದರೆ ಅವರೇ ಬೇರೆ, ನೀವೇ ಬೇರೆ. ದೇವರ ಕೂಡಿಸ್ತಾನೆ.
ಹ್ಞೂ
ಬಟ್ ಸುಖ, ಆ ಒಂದು ವೈವಾಹಿಕ ಜೀವನದೊಳಗೆ ಸುಖ ಅನ್ನೋದು ನಿಮ್ಮ ಹಣೆ ಬರ.
ಹ್ಞೂ
ಈ ಜೀವನದೊಳಗೆ ಒಬ್ಬ ಉತ್ತಮ ಹೆಂಡತಿ, ಉತ್ತಮ ಗಂಡ, ಉತ್ತಮ ತಂದೆ ತಾಯಿ, ಉತ್ತಮ ಮಕ್ಕಳು, ಉತ್ತಮ ಮಿತ್ರರು ನಿಮ್ಮ ಪೂರ್ವಜನ್ಮದ ಪುಣ್ಯದ ಫಲದಿಂದ ಸಿಗ್ತದೆ.
ಹೌದಾ? ಯಾಕಂದ್ರೆ ನಾ ಯಾಕೆ ಈಗ ಮಾತನ್ನು ಹೇಳ್ತೇನೆ ಅಂದ್ರೆ, ನನಗೆ 19 ಲಕ್ಷ ಜನ ಶಿಷ್ಯರದಾರ ಥ್ರೂಔಟ್ ವರ್ಲ್ಡ್. ಹೌದಾ? ಅವರು ತಮ್ಮ ಅಳಲನ್ನು ಬಂದು ಇಲ್ಲೇ ಹೇಳ್ಕೊತಾರೆ. ಇದು ಕೌನ್ಸಿಲಿಂಗ್ ಹಾಲ್ ಇದು.
ಓಕೆ.
ಎಲ್ಲ ಬಂದು ಸಮಸ್ಯೆಗಳನ್ನ ಇಲ್ಲಿ ಹೇಳ್ತಾರೆ ನನ್ನ ಮುಂದೆ. ಅದಕ್ಕೆ ನನಗೆ ದೇವರು ಎಲ್ಲ ಸುಖ ಕೊಟ್ಟಾನ, ಆದ್ರೆ ನನ್ನ ಶಿಷ್ಯರಿಂದಾಗಿ ಏನು ಬದುಕೋದು ಹಿಂಗೈತೆ ಅನಿಸ್ಬಿಡುತ್ತೆ ನನಗೆ. ಅವ್ರ ಕಷ್ಟ ಕೇಳಿ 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 ಸಾಕಾಗ್ಬಿಡುತ್ತೆ. ಇವೇನು ಪುಸ್ತಕ ಅದಾವಲ್ಲ, ಎರಡು ಪುಸ್ತಕ ಅಮ್ಮ, ದಿನಾಲು ಜನ ಬರ್ತಾರೆ.
ಹ್ಞೂ
ನಾ ಅವ್ರದ್ದು ಹೆಸರು, ಫೋನ್ ನಂಬರು, ಊರು, ಡೇಟ್ ಆಫ್ ಬರ್ತು ಇವನ್ನೆಲ್ಲ ತೊಗೊತೀನಿ. Date of birth, time of birth, place of birth ತೊಗೊಂಡು ನನ್ನದೇ ಆದಂಥ ಒಂದು ಇಂಟ್ಯೂಷನ್ ಅದ.
ಹ್ಞೂ.
ದೇವರು ಒಂದು ನಾಲೆಜ್ ಕೊಟ್ಟಾನ, ಒಂದು ಟೆಕ್ನಿಕ್ ಕೊಟ್ಟಾನ ನನಗೆ. ಅವ್ರ ಸಮಸ್ಯೆ ಬರ್ಕೊತೀನಿ, ಅದನ್ನು ಕೂತ್ಕೊಂಡು ಇಲ್ಲಿ ಕೂತ್ಕೊಂಡು ನೋಡ್ತೀವಿ. ಹೌದಾ? ಆ ಸಮಸ್ಯೆ ಯಾಕೆ ಬಂತು, ಏನು ಕಾರಣ? ಹೌದಾ? ಒಮ್ಮೆ ನಿಮ್ಮ ಕರ್ಮಾನುಬಂಧದಿಂದ ಬರ್ತದೆ. ಹೌದಾ? ಒಮ್ಮೆ ಮಾಟ ಮಾಟ ತಂತ್ರ ತಂತ್ರ ಮಂತ್ರ ಇದರಿಂದ ಬರ್ತದೆ. ಒಮ್ಮೆ ಮನೆಯಲ್ಲಿ ಇರ್ತಕ್ಕಂಥ ನೆಗೆಟಿವಿಟಿಯಿಂದ ಬರ್ತದೆ. ಏನು ಒಮ್ಮೆ ಕೆಟ್ಟ ಜಾಗದಾಗ ಅಡ್ಡಾಡಿ ಬಂದದ್ದಕ್ಕೆ ಅದು ನಿಮ್ಮ ಮೇಲೆ ಅಟ್ಯಾಕ್ ಆಗ್ತದೆ, ಅದರಿಂದ ಬರ್ತದೆ. ನಿಮಗೊಂದು ಏನೋ ಒಂದು ಶಾರೀರಿಕ ನ್ಯೂನತೆ ಬಂತಿಲ್ಲೋ, ಎಲ್ಲ ಡಾಕ್ಟರ್ ಕಡೆ ಅಡ್ಡಾಡ್ತೀರಿ, ಬಟ್ ಏನು ಫೈಂಡ್ ಔಟ್ ಆಗಲ್ಲ. ಒಮ್ಮೆ ಅದು ಇರೋದೇ ಬೇರೆ ಇರ್ತದೆ, ನೀವು ಗುದ್ದಾಡೋದೇ ಬೇರೆ ಇರ್ತದೆ. ಲಕ್ಷ ಲಕ್ಷಗಟ್ಟಲೆ ಹಾಕ್ತೀರಿ, ಬಟ್ ಕಮ್ಮಿನೇ ಆಗೋದಿಲ್ಲ. ಇಲ್ಲಿ ಬಂದ್ರೆ ಒಂದೇ ಒಂದು ಸಿಟಿಗೆನೇ ಕಮ್ಮಿ ಆಗತ್ತದ. ಅವ್ರಿಗೆ ಆಶ್ಚರ್ಯ ಆಗತ್ತೆ, 3-4 ವರ್ಷ ಆಯಿತು ಕಮ್ಮಿನೇ ಆಗಿದ್ದಿಲ್ಲ, ಇದು ಹೆಂಗೆ ತಟ್ಟನೆ ಕಮ್ಮಿ ಆಗತ್ತಂತ ಪ್ರಶ್ನೆ ಮಾಡಿ.
ಪಾಸಿಟಿವಿಟಿ, ಪಾಸಿಟಿವಿಟಿ.
ಹಾಂ, ಇಲ್ಲಿದು ಪಾಸಿಟಿವಿಟಿ ಒಂದೇ. ನೀವು ಏನು ಮಾಡ್ಬೇಕಾಗಿಲ್ಲ, ಸುಮ್ಮನೆ ಬಂದು 2 ದಿವಸ ಇದ್ಬಿಡಿಲ್ಲ. ಎಷ್ಟೋ ಜನ ಬಂದು ಮೊಬೈಲ್ಗಳನ್ನ ನಮ್ಮ ಕೈ ಕೊಡ್ತಾರೆ, ಇದರಿಂದಾಗಿ ನಮ್ಮ ತಲೆ ಕೆಟ್ಟದ್ದು ಅಂತ ತಿಳ್ಕೊಂಡು.
ಅದು ಹೌದು, ಇವಾಗ ಹಂಗೆ ಆಗ್ಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ ಅದು
ಅದು ನಿಜಾನೇನೆ.
ನಮ್ಮ ತಲೆ ಕೆಟ್ಟದ್ದೇ ಇದರಿಂದ, ದಯವಿಟ್ಟು ನಿಮ್ಮ ಕೈ ಇಟ್ಕೋರಿ, ನಾವು ಹೋಗಿ ಮುಂದೆ ಕೊಡ್ರಿ ಅಂತಾರೆ.
ಹೇಳಕ್ಕೆ.
ತಾವೇ ಶಾಂತವಾಗಿರ್ತಾರೆ. ಇಲ್ಲಿ ಊಟ ವಸತಿ ಬರ್ತದೆ, ಮತ್ತು ಈ ಪರಿಸರದ ಅಡ್ಡಾಡ್ತಾರೆ, ಗುರುಜಿ ಜೊತೆ ಸತ್ಸಂಗ ಮಾಡ್ತಾರೆ, ಅನೇಕ ಒಂದು ಅಲ್ಲಿ ಒಂದಿಷ್ಟು ಆಸನ ಹಾಕ್ತಾರೆ, ಇಲ್ಲಿ ಕುತ್ಕೊಂಡು ಪ್ರಾಣಾಯಾಮ ಮಾಡ್ತಾರೆ, ಮುಗೀತು, ಆರಾಮಿರ್ತಾರೆ. ಹೆಂಗೆ ನೀವು ಮೊಬೈಲಿಗೆ ಚಾರ್ಜ್ ಮಾಡಲೇಬೇಕಾಗತ್ತೆ, ಹಾಗೆ ನಿಮಗೆ ಮೊಬೈಲ್ ಚಾರ್ಜ್ ಮಾಡೋದಷ್ಟೇ ಗೊತ್ತು, ನಿಮ್ಮ ಬಾಡಿಗೂ ಚಾರ್ಜ್ ಮಾಡಬೇಕು ಅನ್ನೋದೇ ಗೊತ್ತಿಲ್ಲ ನಿಮಗೆ.
ಹೌದು,
ಬಾಡಿ ಆ್ಯಂಡ್ ಮೈಂಡಿಗೂ ಚಾರ್ಜ್ ಮಾಡಬೇಕು ಅನ್ನೋದೇ ಗೊತ್ತಿಲ್ಲ ಮಂದಿಗೆ. ಸುಮ್ಮನೆ ಕತ್ತಿ ದುಡ್ದಂಗೆ ದುಡಿತೀರಿ ದುಡಿತೀರಿ ದುಡಿತೀರಿ, ಅಂತಿಮವಾಗಿ ಏನು, what is the ultimate? ಇಷ್ಟೆಲ್ಲ ದುಡಿದು ಏನು ಮಾಡಿದಿರಿ? ಸಿಕ್ಕಾಪಟ್ಟೆ ರೊಕ್ಕದ ಮನಿ ಅದು ಎಲ್ಲ ಅದ, ಆದ್ರೆ ನಮ್ಮ ಪರಿಸ್ಥಿತಿ ಹೆಂಗದ ಅಂದ್ರೆ ಮನುಷ್ಯನಿಗೆ ಏನೂ ಇಲ್ಲದ ಬದುಕು.
ಶಾಂತಿ ಇಲ್ಲ.
ನಥಿಂಗ್. ಒಮ್ಮೊಮ್ಮೆ ನಿಮ್ಮ ಮನ್ಯಾಗ ನೀವೇ ಗೆಸ್ಟಾಗಿರ್ತೀರಿ, ಒಮ್ಮೊಮ್ಮೆ ನೀವು ನಿಮ್ಮ ಮನ್ಯಾಗ ನೀವೇ ಅನಾಥರಾಗ್ತೀರಿ. ಯಾಕೆ ಅವ್ರ ಪಾಡಿಗೆ ಅವರು, ನಿಮ್ಮ ಪಾಡಿಗೆ ನೀವು, ಅವ್ರ ಪಾಡಿಗೆ ಅವರು, ನಿಮ್ಮ ಪಾಡಿಗೆ ನೀವು, ಸುಮ್ಮನೆ ಗುಬ್ಬಿ ಥರ ಕೂಡ್ತೀರಿ ಅಷ್ಟೇ.
ನಮಸ್ತೆ.
ಅವಾಗ ಒಂಥರ ಇದೆಲ್ಲ ಏನಾಗ್ತಾ ಇದೆ ಅನಿಸುತ್ತೆ, ಬಟ್ ಏನು ಸಾಲ್ಯೂಷನ್ನೇ ಇಲ್ಲ ಅದಕ್ಕೆ.
<laughs> ಅದೇ ಎಲ್ಲ ಈಗ ಹಂಗಾಗೋಗಿದೆ ಈಗ.
ಹಂಗಿದೆ, ಹಂಗಾಗಿದೆ ಅಮ್ಮ. ಬಟ್ ಎಲ್ಲ ಗೊತ್ತಿದೆ, ನಿಮಗೂ ಗೊತ್ತಿದೆ, ನಿಮಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಮತ್ತು ಬಟ್ ಯಾರಿಗೂ ಏನು ಮಾಡ್ಲಿಕ್ಕೆ ತೋರಿಸ್ತಾ ಇಲ್ಲ. ಎಲ್ಲಿ ತಪ್ಪೈತೆ ಅನ್ನೋದು ಗೊತ್ತಾಯ್ತು ಮತ್ತೆ ನಿಮಗೆ.
ಹ್ಞೂ.
ಇಲ್ಲ, ನಮ್ಮ ಮೈಂಡ್ ನಮ್ಮ ನಮ್ಮ
ಅದು ಎಲ್ಲಿ ತಪ್ಪೈತೆ ಅನ್ನೋದು ಗೊತ್ತೈತಿ, ರಿಪೇರ್ ಮಾಡ್ಕೊಳಕ್ಕಾಗವಲ್ದು ಅಷ್ಟೇ.
ಹೌದು. ಹ್ಞೂ.
ಸೊ ನಮ್ಮ ಆಶ್ರಮದ ಒಂದು Yogamukhi ಚಾನಲ್ ಅಂತದೆ ಏನ್ರಿ, ಯೂಟ್ಯೂಬ್ ವಾಹಿನಿ ಅದ, ಅದನ್ನು ಹಾಕ್ಕೊಳ್ಳಿ.
ಹ್ಞೂ ಹ್ಞೂ ಹೇಳಿದ್ರು.
ಗುರುಜಿಯವ್ರದ್ದು ಒಂದು ಸುಮಾರು 1,000ಕ್ಕೂ ಮಿಕ್ಕಿ ವಿಡಿಯೋ ಕ್ಲಿಪ್ ಅದಾವೆ, ಅವನ್ನೆಲ್ಲ ನೋಡ್ರಿ.
ಹ್ಞೂ.
ನಾವು ಅದು ಇದು ಹೇಳಿದ್ದೀವಿ.